ಮೂಲಭೂತ ಸೌಕರ್ಯದಿಂದ ವಂಚಿತರಾದ ಕುಲಾಲಿ ಗ್ರಾಮಸ್ಥರು. ಎಸ್ ವೀಕ್ಷಕರೇ, ಅಫಜಲಪುರ ತಾಲೂಕಿನಲ್ಲಿ ಕುಲಾಲಿ ಗ್ರಾಮವು ತಾಲೂಕಿನಲ್ಲಿ ಇದ್ದು ಇಲ್ಲದಂತಾಗಿದೆ. ಸರಿಯಾದ ಕುಡಿಯುವ ನೀರು, ಚರಂಡಿ, ರಸ್ತೆ, ಮಕ್ಕಳಿಗೆ ಶಾಲೆಗೆ ಹೋಗಲು ಸರಿಯಾದ ಒಂದೇ ಒಂದು ರಸ್ತೆ ಇಲ್ಲ. ಇನ್ನು ಜೂನ್ನಲ್ಲಿ ಶಾಲೆ ಪ್ರಾರಂಭವಾಗುತ್ತದೆ. ಮಕ್ಕಳಿಗೆ ಶಾಲೆಗೆ ಹೋಗಲು ಕೆಸರು ಗದ್ದೆಯಂತಿರುವ ರಸ್ತೆಯ ಮೇಲೆ ನಡೆದುಕೊಂಡು ಹೋಗಬೇಕಾಗುತ್ತದೆ. ಹಾಗಾಗಿ ಅಫಜಲಪುರ ತಾಲೂಕಿನ ಶಾಸಕರಾದ ಎಂ I Patil ಅವರು ಒಂದೇ ಒಂದು ಬಾರಿ ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಸಮಸ್ಯೆ ಕೇಳಿರುವುದಿಲ್ಲ. ಚುನಾವಣೆ ಬಂದರೆ ಸಾಕು ಮತ ನೀಡಿ ಎಂದು ಪ್ರಚಾರಕ್ಕೆ ಬರುತ್ತಾರೆ. ಹಾಗಾಗಿ ಅವರು ನಮ್ಮ ಗ್ರಾಮವನ್ನು ಬರೀ ಚುನಾವಣೆಯ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾರೆ. ನಾವು ಕೂಡ ಈ ಅಫಜಲಪುರ ತಾಲೂಕಿನಲ್ಲಿ ಬರುವ ಗ್ರಾಮಸ್ಥರೇ ಎಂದು ಪರಿಗಣಿಸಿ ಮಕ್ಕಳಿಗೆ ಶಾಲೆಗೆ ಹೋಗಲು ರಸ್ತೆ ವ್ಯವಸ್ಥೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಿ ಎಂದು ಶಾಸಕರಲ್ಲಿ ಕುಲಾಲಿ ಗ್ರಾಮಸ್ಥರು ಮನವಿ ಮಾಡಿಕೊಂಡರು.
ಇದು ನಮ್ಮ ಶಾಲಿಗೆ ಹೋಗ್ಬೇಕಾದ್ರಿ ರೋಡ್ ಇಲ್ಲ.
ಯಾವ್ರಿ ಇದು ರೀ?
ಅಫ್ಜಲ್ ಅಫ್ಜಲ್ಪುರ ತಾಲೂಕು ಕುಲಾಲಿ ರೀ.
ಹಾಂ ರೀ.
ಏನದ ಶಿಕ್ಷಣಕಾರ ಶಾಲಿಗೆ ಹೋಗ್ಬೇಕಾದ್ರೆ ದೊಡ್ಡ ಪ್ರಾಬ್ಲಮ್ ಅದ ರೀ.
ಹಾಂ. ರೋಡ್ ಇಲ್ರಿ?
ರೋಡ್ ಇಲ್ಲ, ಏನಿಲ್ಲ, ಪೂರಾ ಚರಂಡಿ ಇದ್ದಂಗೆ ರೀ.
ಹಾಂ. ಹ್ಞೂ ಹ್ಞೂ
ಆ ಚರಂಡಿದಾಗ ಪರಗಳು ಹೋಗ್ಬೇಕಾದ್ರೆ ಬೇಮರಿ ಹೊಂಟವ್ರಿ, ಭಾಳ ಹೈರಾಣ ಅದ.
ಹ್ಞೂ ಹ್ಞೂ ಹಾಂ, ಯಾರಿಗೆ ಹೇಳ್ತೀರಿ ಇದು?
ಇದು ರೋಡ್ ಮಾಡ್ಬೇಕ್ರಿ. ಇದು ಎಮ್ ಐ ಪಾಟೀಲ್ ನಮ್ಮ ಶಾಸಕರಿಗೆ, ನಮ್ಮ ಅಫ್ಜಲ್ಪುರ ತಾಲೂಕು ಎಮ್ ಐ ಪಾಟೀಲ್ ಅವ್ರಿಗೆ ರೀ ಹೇಳಕತ್ತೀವಿ.
ಇದು ಅಫ್ಜಲ್ಪುರ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಎಂ ಐ ಪಾಟೀಲ್ ಅವರಿಗೆ ನೀವು ಮನವಿ ಮಾಡ್ಕೋತಾ ಇದ್ದೀರಿ.
ಆಕ್ರಿ ಬಾ ತರ ಅಂತ ಹೇಳ್ಬಿಡು.
ಮನವಿ ನಾವು ಮಾಡ್ಕೊಳ್ತೀವಿ. ಅವರು ಕುಲಾಲಿ ಊರು ಅನ್ನೋದೇ ಅಫ್ಜಲ್ಪುರ ತಾಲೂಕದಾಗ ಅವ್ರು ಇನ್ನೂ ಬಂದು ನೋಡಿಲ್ಲ, ನೋಡಲ್ಲ ಇನ್ನು ಮುಂದನು.
ಹಾಂ
ಈಗ ಬಂದು ಮಾಡ್ತೀರ ಮಾಡ್ತಾಡ್ರಿ, ಇಲ್ಲ ಬಿಟ್ಟು ಬಿಡ್ತಾಡ್ರಿ.
ಇಲ್ಲ, ಎಲೆಕ್ಷನ್ ಎಲೆಕ್ಷನ್ದಾಗ ನಮ್ಮ ಊರಿಗೆ ಬರ್ಬೇಡ ಅಂತ ಹೇಳ ಹೇಳ್ಬಿಡು.
ಹಾಂ
ಹಾಂ ರೀ.
ಎಲೆಕ್ಷನ್ದಾಗೂ ನಮ್ಮ ಊರಿಗೆ ಬರಲ್ಲ.
ನೂರ ನೂರ ನಲ್ವತ್ತು ಹಳ್ಳಿದಾಗ ರೀ ಇದು ಕುಲಾಲಿ ಫೇಲ್, ಎಮ್ ಐ ಪಾಟೀಲ್ ಬೆಲೆಗೆ ರೀ ಕುಲಾಲಿ ಫೇಲ್ ಅದ್ರಿ.
ಹಾಂ ರೀ. ಅವ್ರ ಗಮನದಾಗ ಇಟ್ಕೊಂಡಿಲ್ರಿ ಇದು.
ಒಟ್ಟ ಗಮನ್ಯಾಗ ರೀ ಬಂದರು ಮಠಕ್ಕೆ ಹೋತಾರ್ರಿ, ಮಠದಿಂದ ಸೀದಾ ಏನದ ಕಾರ್ನಾಗ ಕೂತ್ರು ಹೋದ್ರಿ.
ಹಾಂ, ಇಲ್ಲಿ ಏನದ ವ್ಯವಸ್ಥೆ ಏನು ನೋಡಲ್ರಿ.
ಇಲ್ಲಿ ಏನು ವ್ಯವಸ್ಥೆನ, ನೀರಿನ ವ್ಯವಸ್ಥೆ ಇಲ್ಲ, ಬೋರಿನ ವ್ಯವಸ್ಥೆನ ಇಲ್ರಿ,
ಜೆ ಜೆ ಎಮ್ ವರ್ಕ್ ಅರ್ಧಕ್ಕೆ ನಿಂತದ,
ಹಾಂ,
ಯಾವಾದ್ರೂ ಇಲ್ಲ. ಚರೆ ಹೆಣ್ಮಕ್ಳದು
ಜೆ ಜೆ ಎಮ್ ವರ್ಕ್ ಅರ್ಧಕ್ಕೆ ನಿಂತಿಲ್ಲ.
ಶೌಚಾಲಯ ಹಾಂ ಹಾಂ, ಏನಿಲ್ಲ.
ಶೌಚಾಲಯ ಇಲ್ಲ, ದೇನು ಏನೂ ಇಲ್ರಿ.
ಹಾಂ ಹಾಂ, ಪಂಚಾಯತಿ ಅವ್ರಾದ್ರೆ ಬರ್ತಾರಾ ಇಲ್ರಿ ಇಲ್ಲಿಗೆ?
ಪಂಚಾಯತಿಯವರು ಒಂದು ಸಾರಿ ಬಂದ್ರಂದ್ರಿ ಅವ್ರಿಗೆ ನಾವೇ ನಾಳೆ ಹಾಡು ಕುಡಿಬೇಕ್ರಿ ಪಂಚಾಯತಿಯವ್ರಿಗೆ ರೀ.
ಹಾಂ ರೀ. ಯಾರಿಗೆ ರೀ ಪಂಚಾಯತಿ ಅವ್ರಿಗೆ? ಹಾಂ,
ಇಲ್ಲೇ ಪೈಪ್ ಅನ್ನೋದು ಅವ್ರ ಪಂಚಾಯತಿಯವ್ರಿಗೆ ಗುರ್ತಿಲ್ರಿ,
ಅಂದ್ರೆ ಎಲ್ಲಿ ಪೈಪ್ ಹಾಕಿವ ಅನ್ನೋದೇ ಅವರಿಗೆ ಅರಿವಿಲ್ರಿ.
ಅವ್ರಿಗೆ ಗುರ್ತಿಲ್ರಿ. ಮನ್ ನಾನೇ ಹುಡ್ಕಾಡಿಕೆ ನಾನೇ ಹೊಡೆದು ಕೊಟ್ಟೀನಿ ರೀ.
ಹಾಂ ಹಾಂ
ಈ ಎಮ್ ಐ ಪಾಟೀಲ್ಗೂ ಈ ಸರ್ತಾಗಿ ಏನು ಮಾಡೋದ್ರಿ, ಅದೇ ನಮ್ಮನೆ ತಿರ್ಗಾಡಿಕಿಸಿದ್ರೆ ಎಮ್ ಐ ಪಾಟೀಲ್ಗೂ ಅದೇ ಎಮ್ ಎಲ್ ಮಾಡೋದ್ರಿ. ಈಗ
ಹಾಂ ಹಾಂ, ಪಾಟೀಲ್ ಅವ್ರಿಗೆ ಏನಾದರೂ ಕೆಲಸ ಮಾಡ್ಲತ್ತಾರೇನ್ರಿ?
ಏ ನಮ್ಮ ಕುಲಾಲಿ ಏನು ಏನೂ ಮಾಡಿಲ್ರಿ.
ಹಾಂ,
ಅವ್ರು ನಮ್ಮ ಊರಿಗೆ ಒಂದು ದಿನ ಬಂದಿಲ್ರಿ.
ನಮ್ಮ ಊರಿಗೆ ಅವ್ನು ಮಾರಿನೂ ನೋಡಿಲ್ರಿ ನಾವು.
ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥ ನಿತಿನ್ ಗುತ್ತಿದಾರು ಇಲ್ಲಿ ಬಂದು ಭೇಟಿ ಕೊಟ್ಟಾರೇನ್ರಿ?
ಹಾಂ, ಭೇಟಿ ಕೊಟ್ರಿ,
ಭೇಟಿ ಕೊಟ್ಟೇನಿ ಸಮಸ್ಯೆಗಳು ಏನಾದ್ರು ಕೇಳ್ಯಾರೇನ್ರಿ?
ಹೇಳ್ಯಾರಿ, ಅವ್ರ ಕೈಯಾಗಿದ್ದು ಇಲ್ರಿ.
ಅವ್ರ ಆಡಳಿತ ಬಂದ ಬಳಕ ಮಾಡ್ತಾ ಅಂದಾರೆ ಮೇಡಮ್.
ನಾ ಅವ್ರ ಆಡಳಿತ ಬಂದ ಮ್ಯಾಗ ಮಾಡ್ತಂದ್ರಿ.
ಧ್ವನಿ ಎತ್ತಬೇಕಲ್ರಿ ಈಗ ವಿರೋಧ ಪಕ್ಷದ ಇದು ಆಡಳಿತ ಪಕ್ಷ ಕೇಳ್ಬೇಕಲ್ರಿ. ಇದು ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಕೇಳ್ಬೇಕಾಗಿತ್ತು, ಕೇಳಿಲ್ಲಲ್ರಿ.
ಅಲ್ಲಿ ವಿಧಾನಸಭಾದಾಗ ಅವ್ರು ಕೇಳಕತ್ತಾರ್ರಿ, ಇವರು ಕಾಲ್ ಮುರ್ಕೊಂಡು ಮನ್ಯಾಗ ಮಕ್ಕೊಳ್ಳೋರ್ರಿ.
ಅವ್ರಿಗೆ ಅಧಿಕಾರ ಇಲ್ಲ ಅಲ್ರಿ.
ಹಾಂ ರೀ.
ನೀರಿಂದ ಭಾಳ ಹೈರಾಣ ಅದ ರೀ ನಮ್ಮದು.
ಯಾಕ್ರಿ?
ಮ ಏನ್ರಿ ದೇವ ನಳಗಳು ಹಿಂಗವ, ಎಲ್ಲಿ ಬರ್ಬೇಕ್ರಿ ನಮಗೆ?
ನೀರ್ ಬರಲ್ರಿ?
ಬರ್ಲಾಗ್ಯಾವ ನೋಡ್ರಿ.
ಎಷ್ಟ್ ದಿನಕ್ಕೊಮ್ಮೆ ಬರ್ತಾವ್ರಿ?
ಎರಡು ದಿನಕ್ಕೊಮ್ಮೆ
ಎರಡ್ ದಿನಕ್ಕೊಮ್ಮೆ ಬರ್ತಾವ್ರಿ. ಸ್ವಚ್ಛ ಅವ್ರ ನೀರ್ರಿ?
ಗಾನ ಅಲ್ಲೇ ಕೂತಿದಾರಿ.
ನೋಡ್ರಿ, ಅಲ್ಲೇ ಅಲ್ಲೇ ನೋಡ್ರಿ, ಕಟ್ಟು ಹೊಲಸಿಲ್ರಿ. ಅವತ್ತು ಯಾವಾಗ ಬರ್ತಾವ ಅವಾಗ ತುಂಬೋದು.
ಕುಡಿಯೋ ಬಿ ಇವ್ಯಾವ ರೀ?
ಹ್ಞೂ ರೀ, ಕುಡಿಯವ್ರಿ.
ಎಲ್ಲಿ ಬೇಕಲ್ಲಿ ಪೈಪ್ ಬರ್ದಾವ್ರಿ.
ಇವೇ ಇವೇ ಕುಡಿತೀರಿ ನೀರ್ರಿ?
ಹಾಂ ರೀ,
ಕುಡಿಯೋ ನೀರೇ ಅವ ಇವು.
ಹ್ಞೂ ರೀ,
ಇವು ಕುಡಿಯೋ ನೀರೇ ಎಷ್ಟು ಗೊದ್ದಲ್ ಬರ್ಲತ್ತವ.
ಹೌದು. ಅವನು ಬರಂಗಿಲ್ರಿ ಒಂದೊಂದ್ ದಿನ, ಎರಡೆರಡು ದಿನ.
ಮತ್ತು ಮೆಂಬರ್ಗಳಿಗೆ ಅದು ಏನು ಕೇಳಿರಿ ಏನ್ರಿ?
ಈ ನಮ್ಮೂರ
ಬೆಂಗಳೂರಾಗ ಮೆಂಬರ್ಗಳು ಬೆಂಗಳೂರಾಗ.
ಅವರು ಹೋಟೆರನ್ನ ತುಂಬ್ಕೊಳಕ್ ಬರ್ತಾರ್ರಿ, ಏನಾರನ ಬರ್ತಾರ ಅವ್ರು.
ಹಾಂ ರೀ.
ಇದಕ್ಕೆ ಯಾಕೆ ಬರ್ತಾರ್ರಿ ಅವರು?
ಮತ್ತು ಓಟ್ ಕೊಟ್ರಿ ನೀವು ಕೇಳ್ಬೇಕಲ್ರಿ ಅವ್ರಿಗೆ, ನಮ್ಗೆ ಓಟ್ ಕೊಟ್ಟಿದ್ದೇವೆ ನಮ್ಗೆ ಮಾಡಿಕೊಡ್ರಿ ಸೌಲಭ್ಯ ಅಂತ ಹೇಳಿ.
ಈ ಕಡೆ ಈ ಕಡೆ ಈ ಕಡೆ ಮಾತಾಡು. ಊರಾಗೆ ಇಲ್ಲಲ್ರಿ ಅವ್ರು.
ಹಾಂ ರೀ, ಓ ಓಟ್ ಕೊಟ್ಟಿದ್ದೇವೆ ನಮಗೆ ನೀರಿನ ಸೌಲಭ್ಯ ಮಾಡಿಕೊಡ್ರಿ ಅಂತ ಕೇಳ್ಬೇಕಲ್ರಿ.
ಯಾರು ಕೇಳ್ಬೇಕ್ರಿ? ಎಲ್ಲ ಮಂದಿ ಎಲ್ಲ ಇದು ನಾವು ಎಲ್ಲ ಗರೀಬ್ ಇದ್ದಿದ್ದೇವು ಮಾಡ್ತಾರೆ ಆಟ ರೀ. ಆಯ್ತು, ಮನೆಗೆ ಒಂದೊಂದು ಮೀಟರ್.
ಮಾ ಅದ
ಹಾಂ, ಹೊಲ್ದಾಗ ಚಲೋ ಇರ್ತದೆ. ಇಲ್ಲಿ ಏನೋ ಮಳಿ ಬತ್ತಂದ್ರೆ ಏಕೀಗ ಸಣ್ಣ ಸೋಲ್ ಕಾಡ್ರಿ ಆಟು.
ಹಾಂ ಸ
ಅಲ್ಲೇನು ರೋಡ್ ಗಟ್ರ ಇಲ್ರಿ, ಒಟ್ಟು ಎಲ್ಲಿ ಬೇಕಲ್ಲಿ ಬಚ್ಚ ನೀರು ನೋಡ್ರಿ ಹ್ಯಾಂಗೆ ಮಾಡ್ತಾರೆ ರೀ.
ಎಲ್ಲಿ ಬೇಕಲ್ಲಿ ನೀರು ನಿಂದಿರ್ತಾವ್ರಿ.
ಹಾಂ ಹಾಂ ಒಟ್ಟು ವ್ಯವಸ್ಥೆ ಇಲ್ರಿ ಇಲ್ಲಿ.
ಹಾಂ ರೀ, ಏ ವ್ಯವಸ್ಥೆ ಅಲ್ರಿ.
ಹಾಂ, ಪಂಚಾಯತಿ ಮೆಂಬರ್ಗಳು ಏನತ್ತಾರ ಇಲ್ಲಿ ಅವ್ರಿ?
ಅರೆ ಹ್ಞೂ ಅಂತಾರೆ, ಹೋಗ್ತಾರೆ.
ಹಾಂ, ಎಲೆಕ್ಷನ್ ಬಂದಾಗ ಏನತ್ತಾರ ಬರ್ತಾರಲ್ರಿ ಎಲೆಕ್ಷನ್ ಓಟ್ ಕೇಳಕ ಮಾಡ್ತೇವತ್ತಾರ್ರಿ.
ಆಳೆ ಮಾಡ್ತೀರ್ತಾರೆ ಮತ್ತೆ ಮಾಡೋರಿ. ಹ್ಞೂ ಮಾಡ್ತಿರ್ತಾರೆ.
ಎಷ್ಟು ದಿನ ಆಯ್ತು ರೀ ಇಲ್ಲಿ ರೋಡ್ ಅಲಾರ್ದೆ ಇದ್ದುದು?
ಏ ರೋಡ್ ನಮ್ಮ ತಿಳಿತಕ್ಕ ರೋಡೇ ಇಲ್ರಿ, ಇದು
ಒಟ್ಟ ಇದು ಆಗಿಲ್ಲ ರೀ.
ಇದು ರೋಡೇ ಆಗಿಲ್ರಿ.
ರೋಡೇ ಪರ್ಮಿಟ್ ಆಗಿಲ್ರಿ ಇದು.
ಹಾಂ
ಹಾಂ ಹಾಂ ರೀ, ರೋಡೇ ಆಗಿಲ್ರಿ ಇದು. ಈ ರೋಡೇ ಇಲ್ರಿ ಇದು.
ಹಾಂ
ಹುಟ್ಟಿದಾರಿ ಇದು ಹಿಂಗೆ ನೋಡಿರ್ತೇವ್ರಿ.
ಹಾಂ, ರೋಡೇ ಇಲ್ರಿ.
ಹಾ ರೀ.
ಇದು ಒಂದು ಅದು ತೆಳಗಿನ ಒಂದು ರೋಡ್ ಹಂಗೆ ಅದ ರೀ ಅದನ್ನು.
ರೋಡಲ್ರಿ.
ಇದೇ ರೋಜನ ಒಂದು ಹೋಗೋದು ಇದೇ.
ಇದೇ ರೋಜಿನಿಂದ ಮಕ್ಕಳು ಹೋಗ್ತಾವ, ಇದೇ ರೋಜಿನ.
ಹಾಂ
ಈ ಸ್ಕೂಲ್ ಸ್ಟಾರ್ಟ್ ಆತಾವಲ್ರಿ ಜೂನ್ ಹಿಡ್ಕೊಂಡು,
ಹಾಂ ರೀ.
ರೋಡೇ ಮಾಡಿಲ್ಲ.
ಏ ಇಲ್ಲ ರೀ, ಇದೇ.
ಹಾಂ ಸ
ಮಕ್ಕೊಳಲ್ಲ. ಹಾಂ,
ಇದು ಏನು ಇದು ಇಲ್ಲಿ ಏನು ಹಾಕ್ಯಾರಲ್ರಿ, ಇದು ಎದ್ರ ಸಲುವಾಗಿ ಹಾಕ್ಯಾರ ಇದ್ರಿ?
ಅದು ಅವರೇ ಹಾಕ್ಯಾರಿ ಮೇಡಮ್, ಆ ಮನೆಯವ್ರು.
ಆ ಮನೆಯವ್ರು ಹಾಕ್ಯಾರ ಅವ್ರ ಮನೆ.
ಅವ್ರು ಮೊನ್ನೆ ಮೊನ್ನೆ ಹಾಕ್ಯಾರ ಅವರು.
ಹಾಂ ಹಾಂ ಇಲ್ಲಿ
ಅಂದ್ರೆ ನೀರು ಈ ಕಡೆ ಬರ್ತದೆ ಎಲ್ಲ ಪೂರ ಸೊಳ್ಳೆ ಗಿಳಿ ಎಲ್ಲ ಪೂರ. ಇದು ನೋಡಿರಿ ಮೇಡಮ್, ಏನು ಮಾಡಿಲ್ಲ ರೀ ಮೇಡಮ್, ಏನೂ ಮಾಡಿಲ್ಲ.
ಇಲ್ಲೇನು ಚರಂಡಿ ಗಿರಂಡಿ ಏನು ಮಾಡಿಲ್ಲೇನ್ರಿ ಗ್ರಾಮ ಪಂಚಾಯತಿದಿಂದ್ರಿ? ಏನು ಮಾಡಿಲ್ರಿ. ರಸ್ತೆ, ಸಿ ಸಿ ರಸ್ತೆ
ಏನು ಇದು ಸಿ ಸಿ ರಸ್ತೆ ಮಾಡಿದವರು ಉಡ್ಚಾಣ ಚಡ್ಚಣದವ್ರು ಮಾಡ್ಯಾರ. ಈಗ ನಮ್ಮ ಈಗ ಎರಡು ಮೂರು ವರ್ಷ ಆಗಿತ್ತಪ್ಪ.
ಎಷ್ಟು ವರ್ಷ ಆಯ್ತು ರೀ?
ಹಾಂ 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 ಅವಾಗ ಆಗೈತೆ ನೋಡಿ.
ಒಂದು ವರ್ಷದ ಹಿಂದೆ ಮಾಡ್ಯಾರ್ರಿ.
ಅಯ್ಯ ಹಾಂ, ಒಂದು ವರ್ಷದ ಹಿಂದೆ ಮಾಡಿ.
ಇದು ಜೆ ಜಿ ಎಮ್ ಸಲುವಾಗಿ ಹಡ್ಡ್ಯಾರಲ್ರಿ, ಹಡ್ಡಿ ಮಾತ್ರ ರೀ ಏನು ವರ್ಕ್ ಮಾಡ್ಯಾರೇನ್ರಿ ಅದು?
ಏನು ವರ್ಕ್ ಏನಿಲ್ಲ ರೀ ಮೇಡಮ್, ಏನು ಇಲ್ಲ ರೀ ಇದಕ್ಕೆ.
ಹಾಂ ಹಾಂ ಇದು ಇಟ್ಟು ನೀರು ನೋಡ್ರಿ, ಇಲ್ಲಿ ಗ್ರಾಮದಾಗ ನೋಡಿದಾಗ ಎಲ್ಲ ಕಡೆ ಚರಂಡಿ ನೀರಿಲ್ಲ, ಎಲ್ಲಿ ಬೇಕಲ್ಲಿ ನೀರು ಚರಂಡಿ ನೀರು ಜಮಾ ಆಗಿ ನಿಂತು ಬಿಟ್ಟದ.
ಹೌದು,
ಮತ್ತು ಇದಕ್ಕೆ ಇದ್ರ ಕುರಿತು ನೀವು ಏನು ಇಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿ ಅದು ಕೊಟ್ಟಿಲ್ಲೇನ್ರಿ?
ಅದು ಏ ಸಾರಿ ಹೇಳ್ಬೇಕು ರೀ ಮೇಡಮ್ ಅವ್ರೆ, ಎಲ್ಲರಿಗೂ ಹೇಳಿ ಸಾಕಾಯ್ತು.
ಏನು ಅಂತಾರೆ ಅವ್ರಿ?
ಅವು ಏನು ಮಾಡ್ತೀವಿ ಮಾಡ್ತೀವಿ ಅಂತಾರೆ.
ಮಾಡ್ತೀನಂತ ಬರೀ ಹೇಳ್ತಾರೆ.
ಹಾಂ,
ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಯಾರಿಗಾದ್ರೂ ಇಲ್ಲಿ ಯಾರದಾರ ಸದಸ್ಯರು?
ಓ ಉಪಾಧ್ಯಕ್ಷರು ರೀ,
ಉಪಾಧ್ಯಕ್ಷರು. ಮತ್ತೆ ಈಗ ಉಪಾಧ್ಯಕ್ಷರು ಊರೇ ಈ ಥರ ಇರ್ಬೇಕಾದ್ರೆ ಮತ್ತೆ ಇಲ್ಲಿ ಏನು ಇದ್ರ ಬಗ್ಗೆದಾಗ ಏನು ಅವ್ರಿಗೆ?
ಅದು ಏನು ಅವರಿಗೆ ಗೊತ್ತು ಮೇಡಮ್.
ಇಲ್ಲಾರ್ದಂಗೆ ಅದಾರೆ, ಇದ್ದು ಇಲ್ಲಾರ್ದಂಗೆ ಅದಾರೆ ಅವರು.
ಮತ್ತು ಇವತ್ತು ಚುನಾವಣೆ ಬತ್ತು ಅಂದ್ರೆ ಅವ್ರು ಓಟ್ ಕೇಳಕ್ ಬರ್ತಾರಲ್ರಿ, ಮತ್ತು ಆಳಾಗ ನೀವು ಮಾತಾಡ್ಬೇಕಾಗಿತ್ತಲ್ಲ.
ಆಳೆ ಕೈಯ ಕಾಲನ್ ತೊಗೊಂಡು ಕೈಯ ನಿಂದ್ರೋದು ಒಂದೇ ಬಾಕಿ ಅದ ರೀ.
ಆವಾಗ ನಮಸ್ಕಾರ ಚಮತ್ಕಾರ ಹೇಳ್ತಾರೆ, ಆಯಿತು ಕಲಾಸ ಆಯಿತು.
ಅಂದ್ರೆ ನಮಸ್ಕಾರ ಚಮತ್ಕಾರಕ್ಕೆ ನೀವು ಬ ಬಲಿ ಆಗ್ತೀರಿ ಅಂತ ಅಂದಂಗೆ ಐತ್ರಿ.
ಮತ್ತು ಮತ್ತು ಏನು ಮಾಡ್ತೀರಿ?
ಪಂಪ್ ಆಪ್ರೇಟರ್ ಅದು ಯಾರು ಕೆಲಸ ಮಾಡ್ತಾರ್ರಿ? ನೀರು ಬಿಡೋರು ಯಾರು ಅದಾರ?
ಹೊಲ್ದಾಗ ಕೆಲಸ ಮಾಡೋರು ಯಾರು ಮೇಡಮ್ ಅವ್ರೆ?
ಹಾಂ, ಇಲ್ಲ ಅದಾರ ರೀ ಮೇಡಮ್, ಅದಾರ ಅದಾರ.
ಇಲ್ರಿ, ಇಲ್ಲಿ ನೀರ ನೀರು ಬಿಡೋ ಕೆಲಸ ಯಾರು ಮಾಡ್ತಾರ್ರಿ?
ಹೊಲ್ದಾಗ ಕೆಲಸ ಅದೇ ಮಾಡ್ತಾರೆ ಮೇಡಮ್ ಅವ್ರೆ. ಅವ್ರು ಅವ್ರು
ಹೆಸರು ಏನದ್ರಿ ಹೆಸರು?
ಹಾಂ, ಚನ್ಮಲ್ಲಪ್ಪ ಮಾ
ಚನ್ಮಲ್ಲಪ್ಪ ಮಾಲಿಕ್ ಪಾಟೀಲ್
ಚನ್ಮಲ್ಲಪ್ಪ.
ಚನ್ಮಲ್ಲಪ್ಪ ಮಾಲಿ ಪಾಟೀಲ್ ಅಂತ.
ಹಾಂ, ಕರೆಕ್ಟಾಗಿ ವರ್ಕ್ ಮಾಡ್ತಾರೆ ಅವ್ರು ಇಲ್ಲಿ?
ಇಲ್ಲ, ಮಾಡ್ತಾರೆ ಬಿಡ್ರಿ, ಮಾಡ್ತಾರೆ ಮಾಡ್ತಾರೆ ಕೆಲಸ ಮಾಡ್ತಾರೆ, ಪರವಾಗಿಲ್ಲ.
ಮೇಡಮ್ ಅವರೇ. ಅವ್ರ ಮಾಡಲ್ರಿ, ಕೆಲವೊಬ್ಬರು ಮಾಡಲ್ಲೇ ರೀ.
ಹಾಂ ಹಾಂ ಹಾಂ
ಅವ್ರ ಮನಸ್ಸು ಬಂದಂಗೆ ಈಗ ಈಗ ನೋಡ್ರಿ, ಈಗ ಎಲ್ಲರೋ ಏನು ಸುದ್ದಿ ಲೈನ್ ಲೈನ್ ಬಂದದ, ಈಗ ಮೋಟ್ರ್ ಇಟ್ಟು ಚಾಲು ಮಾಡ್ಯಾರ, ಹೊಲಕ್ಕೆ ಹೋಗಿ ಕೆಲಸ ಮಾಡ್ತಾರೆ.
ಅಂದ್ರೆ ನೀರು ಬರ್ತಾವೋ, ಎಲ್ಲಿ ಬರ್ತಾವೋ, ಬರಲ್ಲೋ, ಬ ನೀರಿಗೆ ಬ ಜನಕ್ಕೆ ಬಂದು ಮುಟ್ಲತ್ತಾವೋ ಏನು ಕೇಳಲ್ರಿ.
ಏನು ಕೇಳೋಣ, ಕೇಳಕ್ಕೆ ಹೋಗೋಣ, ನಮಗೆ ಪೇಮೆಂಟ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಪಂಚಾಯತಿಗೆ ಹೋಗಿ ಕೇಳ್ರಿ, ನಮ್ಗೇನು ಕೇಳ್ತಿರತ್ತಿ ಅಂತಾರೆ.
ಪಂಚಾಯತಿಗೆ ಹೋಗಿ ಕೇಳ್ರಿ ಅಂತ.
ಬಟ್ ಪಂಚಾಯತಿಗೆ ಕೇಳಂತಾರೆ ಅವ್ರು.
ಹಾಂ ಹಾಂ
ಪಂಚಾಯತಿಗೆ ಕೇಳೋಣ, ಪೇಮೆಂಟ್ ಆಗಿದೆ, ಅವರೇ ಕೆಲಸ ಮಾಡಲ್ಲ, ನೀವು ಸುಳ್ಳು ಹೇಳ್ತೀರತ್ತ ಅವ್ರು ಅಂತಾರೆ.
ಹಾಂ ಹಾಂ
ಯಾರ್ದು ಕೇಳಬೇಕೋ ಯಾರ್ದಿಲ್ಲೋ ಗೊತ್ತಿಲ್ಲ ಮೇಡಮ್.
ಅಂದ್ರೆ ಒಟ್ಟು ತೊಂದರೆ ಆಲತ್ತದ ಜನ್ರಿಗೆ ಇಲ್ರಿ.
ಹಾಂ ಮೇಡಮ್, ಆಯ್ತು.
ತೊಂದರೆ ಅದೇ.
ಇದೆಲ್ಲ ವ್ಯವಸ್ಥೆ ನೋಡಿದ್ರ ಹತ್ತು ವರ್ಷ ಇನ್ನ ಹಿಂದದ ಅಂತ ಹಿಂಗೆ ಕಾಣ್ಲತ್ತದ್ರಿ. ಈಗ ಹತ್ತು ಬೇರೆ ಹಳ್ಳಿಗಳಿಗೆ ಹೋಲಿಕೆ ಮಾಡಿ ನೋಡಿದಾಗ ಇದು ಅಫ್ಜಲ್ಪುರ ತಾಲೂಕಿನಾಗ ಇರ್ತಕ್ಕಂಥ ಹಳ್ಳಿನ ಹೌದಾ ಅಂತ ಡೌಟ್ ಆಲತ್ತದ ನಮಗಂತೂ.
ಹಾಂ, ಇದು ಲಾಸ್ಟ್ ಲಾಸ್ಟ್ ಫೈನಲ್ ರೀ ಮೇಡಮ್.
ಇಲ್ಲ, ನಮಗೆ ಡೌಟ್ ಏನಾಲತ್ತದ ಅಂತಂದ್ರಿ, ಇದು ವ್ಯವಸ್ಥೆ ನೋಡಿದಾಗ ಇದು ಅಫ್ಜಲ್ಪುರ ತಾಲೂಕಿನಾಗ ಅದಾನೋ ಇಲ್ಲೋ ಅಂತ ಹೇಳಿ ಡೌಟ್ ಆಲತ್ತದ್ರಿ.
ಹಾಂ, ಅದು ನಮಗೂ ಅದೇ ಥರ ಕಾಣಿಸ್ತದೆ.
ಮೇಡಮ್ ಅವರೇ, ಆಶ್ವಾಸನೆ ಕೊಡ್ತಾರೆ, ಪುನಃ ಕೆಲಸ ಮಾಡಲ್ಲ. ಮಾಡ್ತೀನಿ, ಒಟ್ಟು ಕೆಲಸ ಕೇಳಿದ್ರೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ,
ಬ್ಲೀಚಿಂಗ್ ಪೌಡ್ರ್ ಅದು ಏನು ಮಾಡ್ತಾರ್ರಿ?
ಇಲ್ಲ.
ಏನು ಮಾಡಲ್ಲ ಮೇಡಮ್. ಏನು ಏನು ಕೆಲಸ ಉಪಯೋಗ, ಊರೇ ಇದ್ದು ಇಲ್ಲಾರ್ದಂಗೆ ಅದಾವ. ಇನ್ನೂ ಅಡವ್ಯಾಗ ಇರೋದು ಬೆಟ್ರು, ಇಲ್ಲಿ ಇರೋದು ಏನು ಉಪಯೋಗ ಇಲ್ಲ.